Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬನ್ನೇರುಘಟ್ಟ ರೋಡ್ನಲ್ಲಿರುವಂತಹ ಮೀನಾಕ್ಷಿ ಸುಂದರೇಶ್ವರ ಟೆಂಪಲ್ಲು. ಯಾರ್ಯಾರೆಲ್ಲ ಈ ಒಂದು ದಿ ಹಳೆ ಕಾಲದ ದೇವಸ್ಥಾನಗಳನ್ನು ನೋಡಬೇಕು ಅಂತ ಅಂದ್ಕೊತಿರೋ, ಆರಾಮಾಗಿ ಈ ದೇವಸ್ಥಾನನ ನೀವು ವಿಸಿಟ್ ಮಾಡ್ಬೋದು. ತುಂಬ ಪ್ರಶಾಂತತೆ ಇರುವಂತಹದ್ದು, ತುಂಬ ಕ್ರೌಡೆಡ್ ಏನೂ ಇರೋದಿಲ್ಲ. ಆರಾಮಾಗಿ ನೀವು ನೋಡಿ. Monday to Thursday morning six thirty to twelve thirty ಇರುತ್ತೆ, ಈವ್ನಿಂಗ್ ಫೋರ್ ಟು ಏಯ್ಟ್ ಇರುತ್ತೆ. ಫ್ರೈಡೇ ಬಂದ್ಬಿಟ್ಟು ಮಾರ್ನಿಂಗ್ ಸಿಕ್ಸಿಂದ ಒನ್ ಇರುತ್ತೆ, ಈವ್ನಿಂಗ್ ಫೋರಿಂದ ಏಯ್ಟ್ವರೆಗೂ ಕೂಡ ಇರುತ್ತೆ. ಸಂಡೇಸು ನೈನ್ವರೆಗೂ ಇರುತ್ತೆ ಸಂಜೆ. ಸೊ ನೀವು ಬಂದು ಈವ್ನಿಂಗ್ ಆದರೂ ಸರಿ, ಮಾರ್ನಿಂಗ್ ಆದರೂ ಸರಿ ಬಂದು ನೀವು ವಿಸಿಟ್ ಮಾಡ್ಬೋದು. ಹೊರಗಡೆನೆ ಹಂಡ್ರೆಡ್ ರುಪೀಸ್ಗೆ ಪೂಜೆ ಸಾಮಾನುಗಳೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಮರ್ತು ಬರೋರು ತೊಗೊಬೋದು, ಪೂಜೆ ಮಾಡಿಸ್ಲಿಕ್ಕೆ ಅಂತ ಬರೋರು ಮನೆಯಲ್ಲೇ ಹಣ್ಣು ಕಾಯಿ ಎಲ್ಲ ತೊಗೊಂಡು ಇಲ್ಲಿಗೆ ಬರ್ಬೋದು. ತುಂಬ ವಿಶೇಷವಾಗಿರುವಂತಹ ದೇವಸ್ಥಾನ ಇದು. ತುಂಬ ವಿಶಾಲವಾಗಿ ಪ್ರಶಾಂತತೆಯಿಂದ ಕೂಡಿರುವಂಥದ್ದು. ಒಳಗಡೆ ಹಾಗೇನೆ ಚಿಕ್ಕ ಪುಟ್ಟ ದೇವರುಗಳು, ನವಗ್ರಹ ದೇವರು, ಹಾಗೆ ಮಹಾಗಣಪತಿ, ಗಜಲಕ್ಷ್ಮಿ, ಈ ಥರ ಎಲ್ಲ ಒಳಗಡೆ ದೇವರುಗಳಿದೆ. ಒಂದೊಂದಾಗಿ ತಿರುಪತಿ ತಿಮ್ಮಪ್ಪ ಎಲ್ಲವನ್ನು ಕೂಡ ನಾನು ತೋರಿಸ್ತೀನಿ.
ಬಿದ್ಬಿಟ್ಟಿಯ ಕಣಿ.
ಹಾಕೊಂಡನಿ.
ಹ್ಞೂ ಹ್ಞೂ ಆಯ್ತವ ಆಯ್ತವ, ಸಾಕು ಸಾಕು ಇವಾಗ. ಹ್ಞೂ ನಡೀರಿ.
ಬಾ ಈ ಕಡೆ, ಈ ಕಡೆ ಬಾ.
ಹ್ಮ್ ಪಾಪ ಬಂತು. ಓ ನೀ ಬಂದು.
ಹಾಗೆಯೇ ಮಕ್ಕಳಿಗೂ ಮಕ್ಕಳಿಗೆ ಏನಾದರೂ ಹೊರಗಡೆ ಬಂದರೆ ಕೇಳ್ತಾ ಇರ್ತಾರೆ ಅಂತ ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೆ, ಹಾಗೆ ಬಿಸ್ಕೆಟ್ಗಳು ತೊಗೊಂಡು ಬಂದಿದ್ದೆ. ಒಳಗಡೆನೇ ಕೂತ್ಕೊಂಡು ಎರಡು ಮಕ್ಕಳು ತಿಂದರು, ಬಿಸ್ಕೆಟ್ ಕೂಡ ತಿಂದರು. ಆಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಏನಪ್ಪ ಅಂತ ಹೇಳಿದ್ರೆ, ಆಶ್ಚರ್ಯ ಅಂತ ಹೇಳಿದ್ರೆ, ನನ್ನ ಮಕ್ಕಳು ಹೊರಗಡೆನೇ ಬರ್ತಾಯಿಲ್ಲ, ನಮಸ್ಕಾರ ಮಾಡ್ತಿದ್ದಾರೆ ನಮಸ್ಕಾರ ಮಾಡ್ತಿದ್ದಾರೆ ಮಾಡ್ತಾನೇ ಇದ್ದರು. ಆಮೇಲೆ ಸರಿ ಸಾಕಪ್ಪ ನಮಸ್ಕಾರ ಮಾಡಿದ್ದು ಬನ್ನಿ ಅಂತ ಕರ್ಕೊಂಡು ಬಂದ್ವಿ.
ಅಂತ ಹೇಳು ಹೇಳು. ಹಾ, ಹೇಳು ಓ ಹೇಳು ಹೇಳು, ಕರೆಕ್ಟಾಗಿ ಹೇಳಿಲಿ.
ನೋಡಿ, ಇಲ್ಲಿ ದೇವಸ್ಥಾನ ಇದೆ ನೋಡಿ, ಅಲ್ಲಿ ಮೀನಾಕ್ಷಿ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಮೀನಾಕ್ಷಿ ಅಮ್ಮನ ಟೆಂಪಲ್ ಇದೆ, ಇಲ್ಲಿ meenakshi mall ಇದೆ. Walkable distance.
ನಡಿ ಅಂತ
ನಡಿ. ಹಾ, ಎಲ್ಲ ಮಾತಾಡ್ತಾಳೆ ಇವಾಗ. ನಡಿಯಪ್ಪ. ಬ್ಯಾಗ್.
ಮುತ್ ಕೊಟ್ರೆ ಬಾಯಿಗೆ ಹೊಡಿತದ.
ಹ್ಮ್ ನೀ ನೀ ಹಾ ನಡೀರಿ, ನೀರು ಬೇಡ, ನಡೀರಿ.
ಹಾ ನಡಿ ನಡಿ ನಡಿಯೇನು ಅಲ್ಲ ಅಮ್ಮನ್ಗಳು ನಡೀರೇನು?
ಹ್ಞೂ ನಡೀರಿ,
ಕೈ ಹಿಡ್ಕ ಕೈ ಹಿಡ್ಕ ಕೈ ಹಿಡ್ಕೊ ರಾಘವ.
ಕೈ ಹಿಡ್ಕೋಬೇಕು ರಾಘೋ.
ಸೊ ನಡ್ಕೊಂಡೆ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಇರಬೇಕು ಅಷ್ಟೇ. ಸೊ ವಾಕ್ ಮಾಡಿಕೊಂಡೆ ಹೋಗೋಷ್ಟಿದೆಯಲ್ಲ, ಯಾಕೆ ಸುಮ್ಮನೆ ಅಂತ ಹೇಳಿಬಿಟ್ಟು meenakshi mallಗೆ ಬಂದ್ವಿ. ಬಂದ ತಕ್ಷಣ ಅಲ್ಲಿ ಟಾಯ್ ಟ್ರೈನ್ ಇತ್ತು. ಹಾಂ, ರೋಡಲ್ಲೇ ಓಡಿಸೋದು, ಏನು ಟ್ರ್ಯಾಕ್ ಇಲ್ಲ, ಅಲ್ಲೇ ರೋಡಲ್ಲೇ ಟೈಯರಲ್ಲಿ ಟಾಯ್ ಟ್ರೈನ್ ಇತ್ತು. ಸೊ ನಾವು ಕೂರ್ಸೋಕ್ಕೆ ಅವನ್ನ ನೋಡ್ತಾ ಇದ್ದೀವಿ ಖುಷಿ ಪಟ್ಕೊಂಡು. ಬಟ್ ಅವ್ನು ಲಾಸ್ಟ್ ಟೈಮು ಫೋರಮ್ ಮಾಲಲ್ಲಿ ಕೂತ್ಕೊಂಡು ಜೋರಾಗಿ ಹತ್ತಿ ವೇಸ್ಟ್ ಮಾಡ್ದ. ಇಲ್ಲೂ ಕೂಡ ಹಂಡ್ರೆಡ್ ರುಪೀಸ್ ಇತ್ತು ಟೂ ರೌಂಡ್ಸ್ಗೆ. ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ಅವನು ಹಠ ಮಾಡಿ ಕೂತ್ಕೊಳ್ಳೋ ಅಂಥ ಟೈಮ್ ಬರುತ್ತೆ, ಸೊ ಯಾಕೆ ಇವಾಗ ಆಲ್ರೆಡಿ ತುಂಬ ಕಡೆ ಕೂರಿಸಿದ್ದೀವಿ, ಫೋಟೋಸ್ ತೊಗೊಂಡಿದ್ದೀವಿ, ಅವನು ಆಟ ಆಡದೆ ಎದ್ದು ಬಂದಿದ್ದಾನೆ, ಕೆಲವೊಂದನ್ನ ಎಂಜಾಯ್ ಮಾಡಿದ್ದಾನೆ, ಸಾಕು. ಇವಾಗ ಏನು ಅವನು ಇಷ್ಟಪಟ್ಟು ಹಠ ಮಾಡ್ತಾನೆ ಅದನ್ನು ಕೊಡ್ಸೋಣ, ನಮ್ಮ ಎಕ್ಸೈ ಎಕ್ಸೈಟ್ಮೆಂಟ್ಗೆ ಸುಮ್ಮನೆ ಹಂಡ್ರೆಡ್ ರುಪೀಸ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಬೇಡ ಅಂದರು. ನನಗೂ ಕರೆಕ್ಟ್ ಅಂತ ಅನ್ನಿಸ್ತು. ಸೊ ಅವನ್ನ ಕೂರಿಸ್ಲಿಲ್ಲ, ನಾವು ಒಳಗಡೆ ಹೋದ್ವಿ.
ಓ ಅನು ಅನು.
ಅಲ್ಲಿ ಸ್ಟಾರ್ಸ್ ಥರ ಕಾಣ ಕಾಣ್ತಾ ಇತ್ತು, ಲೈಟ್ಸ್ಗಳು, ಹ್ಯಾಂಗಿಂಗ್ ಲೈಟ್ಸ್ ಬಂದು ಸ್ಟಾರ್ ಥರ ಕಾಣಿಸ್ತಾ ಇತ್ತು. ಸೊ ಸೀಲಿಂಗಿಗೆ ಹಾಕಿರೋದು ನೋಡಿ, meenakshi mall ಅಂತ ಇರೋದು. ಮೇಲ್ಗಡೆ ನೋಡಿ ಕಣ್ಣಿನ ಶೇಪಲ್ಲಿದೆ, ಅಕ್ಷಿ ಅಂದರೆ ಕಣ್ಣು ಅಂತಾರೆ. ಸೊ ಕಣ್ಣಿನ ಶೇಪಲ್ಲಿದೆ ನೋಡಿ ಆ ಮಾಲು. ಅದಕ್ಕೆ ಮೇ ಬಿ ಮೀನಾಕ್ಷಿ ಅಂತ ಇಟ್ಟಿರ್ಬೋದು, ನನ್ನ ಅಸಂಪ್ಷನ್ನು ಗೊತ್ತಿಲ್ಲ ನನಗೆ. ಸುಮ್ಮನೆ ಮೇಲೆ ಮೇಲಿಂದ ವಿಡಿಯೋ ಮಾಡಿದ್ನಲ್ಲ ಹಂಗೆ ಅನ್ನಿಸ್ತು. ಸೊ ನಾವು ಏನೂ ತೊಗೊಳಕ್ಕೆ ಹೋಗಲಿಲ್ಲ ಶಾಪಿಂಗ್ ಮಾಡೋದಕ್ಕೆ, ನನಗೆ ಮನೆ ತಿನ್ಸೋದಕ್ಕೆ ಅಂತ ಹೇಳಿ ಹೋದ್ವಿ. ಕೆಳಗಡೆನೇ ನೋಡ್ಕೊಂಡಿದ್ವಿ. ಏಯ್ಟಿ ರುಪೀಸ್ಗೆ ಟೂ ಬರ್ಗರು, ಸೆವೆಂಟಿ ನೈನ್ ರುಪೀಸ್ಗೆ ಟೂ ಬರ್ಗರ್ಸ್ ಅಂತ ಇತ್ತು. ಸೊ ಅದೆರಡು ಬರ್ಗರ್ ತಿನ್ಕೊಂಡು ಹೊರಟು ಬಿಡೋಣ. ಅಲ್ಲಿ ಅಲ್ಲಿಂದ ಬಂದುಬಿಟ್ಟು ನಾವು ಪಿಜ್ಜಾಗೆ ಹೋಗೋ ಫೆ ಡೊಮಿನೋಸ್ಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿ ನೋಡಿ ಒನೆಸ್ಟಾ ಅಂತ ತೋರಿಸಿದ್ನಲ್ಲ, ಅಲ್ಲಿ ಹೋಗಿ ಪಿಜ್ಜಾ ತಿನ್ನಬೇಕು, ಸಖತ್ತಾಗಿರುತ್ತೆ. ನೆಕ್ಸ್ಟ್ ಟೈಮ್ ಎಲ್ಲಾದ್ರು ಹೋದ್ರಾಗ ಒನೆಸ್ಟಾದಲ್ಲಿ ಟ್ರೈ ಮಾಡಿ. ಮೊದಲೆಲ್ಲ ನಮ್ಮ ಅವರೊಂದು ಲೆಟರ್ಸ್ ಬಿಡ್ತಾಯಿದ್ರು, ಆ ಲೆಟರ್ಸಲ್ಲಿ ನಮ್ಮ ನೇಮ್ ಇದ್ದರೆ ಅವತ್ತು ನಮಗೆ ಪಿಜ್ಜಾ ಫ್ರೀ ಅಂತ ಹೇಳಿಬಿಟ್ಟು ಗಾಂಧಿ ಬಜಾರಲ್ಲಿ ವರ್ಕ್ ಮಾಡಬೇಕಾದ್ರೆ ನಾನು ಒಂದು ಒನೆಸ್ಟಾ ಸ್ಟೋರ್ ಇತ್ತು, ಅಲ್ಲೆಲ್ಲ ಹೋಗ್ತಾ ಇದ್ವಿ. ಆವಾಗ ನನಗೆ ಗೊತ್ತಾಗಿದ್ದು ಡಾಮಿನೋಸು, ಪಿಜ್ಜಾ ಹಟ್ ಎಲ್ಲದಕ್ಕಿಂತನೂ ಒನೆಸ್ಟಾದಲ್ಲಿ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಮಕ್ಕಳು ಎರಡು ಬರ್ಗರ್ ತೊಗೊಂಡು ತಿನ್ಕೊಂಡು ಅನಂತರ ಒಂಚೂರು ಏನೇನಿದೆ ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಅಲ್ಲಿಂದ ಹೊರಟು ಬಿಟ್ವಿ ಬೇಗನೆ. ಯಾಕೆಂದರೆ ನಾವು ಗಾಡಿನಲ್ಲಿ ಹೋಗಿದ್ವಿ, ಕಾರ್ ತೊಗೊಂಡು ಹೋಗೋದು ಬೇಡ, ಟ್ರಾಫಿಕಲ್ಲಿ ನಾವು ಬೇಗ ರೀಚ್ ಆಗೋದಕ್ಕಾಗೋದಿಲ್ಲ ಅಂತ ಹೇಳಿ ನನ್ನ ಗಾಡಿನಲ್ಲೇ ಹೋಗಿದ್ವಿ, ಬೈಕಲ್ಲಿ. ಸೊ ಹಾಗಾಗಿ ಅಲ್ಲಿಂದ ಹೊರಟು ಬಿಟ್ವಿ. ಆಮೇಲೆ ಅಲ್ಲಿಂದ ಹೊರಟು ಡಾಮಿನೋಸಲ್ಲಿ ಇವಾಗ ಫೋರ್ ಕೋರ್ಸ್ ಮೀಲ್ಸ್ ಅಂತ ಹೇಳಿ ಆಫರ್ ಬಿಟ್ಟಿದ್ದಾರೆ. ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ನಿಮಗೆ ಫೋರ್ ಕೋರ್ಸ್ ಮೀಲ್ ಅಂತ ನೈಂಟಿ ನೈನ್ ರುಪೀಸ್ಗೆ, ಅಂದರೆ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಒಂದು ಪಿಜ್ಜಾ ಮತ್ತು ಮೂರು ಆಲೂ ಆಲೂ ಕಟ್ಲೆಟ್ ಥರ ಇರುತ್ತೆ ಅದು, ಹಾಗೆಯೇ ಒಂದು ಪೆಪ್ಸಿ ಫ್ರೀ ಬರುತ್ತೆ. ಸೊ ಯಾರಾದರೂ ತಿನ್ನೋರಿದ್ರೆ ಹೋಗಿ ತಿನ್ನಿ. ನಾವು ಹೋಗಿರೋ ಡಾಮಿನೋಸಲ್ಲಿ ನಮಗೆ ಒಂಚೂರು ಇಷ್ಟ ಆಗಲಿಲ್ಲ, ಒಂಚೂರು ಚೆನ್ನಾಗಿರಲಿಲ್ಲ, ನಮ್ಗೆ ಅದೊಂದು ಬೇಜಾರಾಯಿತು. ಬಟ್ ಬೇರೆ ಕಡೆ ಚೆನ್ನಾಗಿರ್ಬೋದು, ಟ್ರೈ ಮಾಡೋದು ಏನೂ ತಪ್ಪಿಲ್ಲ ಅಂತ ಅನ್ಸೋರು ಹೋಗಿ ಟ್ರೈ ಮಾಡಿ, ಇಲ್ಲಾಂದರೆ ರಿಸ್ಕ್ ತೊಗೊಬೇಡಿ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಮನೇಲೇ ಆರ್ಡ್ರ್ ಮಾಡ್ಕೊಂಡು ತಿನ್ನಿ. ನಮಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ಕಟ್ಲೆಟ್ ಮಾತ್ರ ಸೂಪರಾಗಿತ್ತು, ಪಿಜ್ಜಾ ಯಾಕೋ ಒಂಥರ ಟೇಸ್ಟೇ ಇಷ್ಟ ಆಗಲಿಲ್ಲ. ಎಲ್ಲರೂ ಒಂದೊಂದು ತೊಗೊಳೋದಲ್ವ ಅಂತೇಳಿ ಒಂದೊಂದು ಪೀಸ್ ತಿನ್ಕೊಂಡು ಹೊರಟ್ವಿ.
ಇರು ರಾಘು, ಇರು ರಾಘು, ಎಲ್ಲ ಬರ್ಲಿ, ಇರು ರಾಘು. ಬಿಡಿ ಅವ್ರಿಬ್ರು ಹೇಗಾರಿ. ಏಯ್ ಏಯ್ ಏಯ್.
ಓ ಹೇಳು, ಇನ್ನೊಂದ್ಸತಿ ಹೇಳು. ಓಂ.
ಸೊ ಮಾಲಲ್ಲಿ ತಿನ್ಕೊಂಡು ಹಾಗೆಯೇ ಹೊರಗಡೆ ಹೋಗಿ ಸ್ವಲ್ಪ ಡಾಮಿನೋಸು ತಿನ್ಕೊಂಡು ನಾವು ಬರೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಸ್ವಲ್ಪ ತುಂತುರು ಹನಿ ಹಾಕೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲೇ ಇಲ್ಲ ಹೊರಟು ಬಿಡೋಣ ನಡೀರಿ, ನಿಂತ್ಕೊಂಡ್ರೆ ಹಂಗೆ ನಿಂತ್ಕೊಬೇಕಾಗತ್ತೆ ಅಂತ ಹೊರಟುಬಿಟ್ವಿ. ಮಕ್ಕಳಿಗೆ ಟೋಪಿ ಎಲ್ಲ ತೊಗೊಂಡು ಹೋಗಿದ್ವಿ. ಬಟ್ ಹೊರಟ ತಕ್ಷಣ ಅದು ನಿಂತೇ ಹೋಯಿತು. ಆರಾಮಾಗಿ ಬಂದು ಮನೆಗೆ ಸೇಫಾಗಿ ರೀಚ್ ಆದ್ವಿ. ಸೊ ಅಲ್ಲಿರೋ ತಗೊಂಡಿರುವಂತಹ ಪಿಕ್ಸ್ಗಳ ಜೊತೆಗೆ ವಿಡಿಯೋನ ಎಂಡ್ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಅಂತ ಹೇಳೋರು ಬನ್ನೇರುಘಟ್ಟ ರೋಡಲ್ಲಿರೋ ಮೀನಾಕ್ಷಿ ಸುಂದರೇಶ್ವರ ಟೆಂಪಲ್ ಅಂತ ಇದು, ಹೋಗಿ ಬನ್ನಿ. Thank you for watch watching.